ಸ್ನೇಹಿತರೆ, ಬೇಜಾರಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದ್ರ ಟೈಟಲ್ ತಮ್ಮಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೋದು, ಸುಮಾರು ಜನರು ಅವ್ರ ವಿಡಿಯೋ ನೋಡ್ತಿರ್ತೀರಿ. ಸಿಕ್ಕಾಪಟ್ಟೆ ವಿಡಿಯೋಗಳು ಓಡ್ತಿದ್ವು, ಅವರು ಅಷ್ಟೇ ಫೇಮಸ್ ಕೂಡ ಆಗಿದ್ರು. ಸ್ವಾತಿ ಗೌಡ್ರ ಮನೆ ಅಂತೇಳಿ ಯೂಟ್ಯೂಬ್ ಚಾನಲ್, ಅವ್ರ ಮಗಳು ಸಾರಿ ಸುಮಾ ಗೌಡ್ರ ಮನೆ ಅಂತೇಳಿ ಯೂಟ್ಯೂಬ್ ಚಾನಲ್, ಅವ್ರ ಮಗಳು ಸ್ವಾತಿ ಗೌಡ ಅಂತೇಳಿ ನೋಡಿರ್ಬೋದು ನೀವೆಲ್ಲರೂ. ಅವರೆಲ್ಲರಿಗೂ ಚಿರಪರಿಚಿತರು. ಅವರು ಈ ಪ್ರಪಂಚವನ್ನು ಬಿಟ್ಟು ಹೋಗಿದಾರಂತ ಹೇಳೋಕೆ ಭಾಳ ಬೇಜಾರ ಆಗ್ತಾ ಅನಿಸ್ತೈತಿ. ನಾನು ಮೊದ್ಲು ಮೊದಲು ಸ್ವಾತಿ ಗೌಡ ಅವರ ಸಿಸ್ಟರ್ ಅವ್ರ ಚಾನಲ್ ನೋಡ್ತಿದ್ದೆ, ಭಾಳ ಇಷ್ಟ ಆಗ್ತಿತ್ತು ನನಗೆ. ಅವ್ರು ಎಷ್ಟು ಆ್ಯಕ್ಟಿವ್ ಆಗಿ ವಿಡಿಯೋಗಳನ್ನೆಲ್ಲ ಮಾಡ್ತಿದ್ರು. ಅವ್ರ ತಾಯಿಯವರ ರೆಸಿಪಿಗಳನ್ನ ಮೊದಲೆಲ್ಲ ಅವ್ರ ಚಾನಲ್ದಾಗ ಶೇರ್ ಮಾಡ್ತಿದ್ರು. ಅದಾದ್ಮ್ಯಾಗ ಅವರು ಕೂಡ ಒಂದು ಚಾನಲ್ ಮಾಡಿಕೊಂಡು ಎಷ್ಟು ಮಸ್ತಾಗಿರುವಂಥ ಅಡುಗೆಗಳ್ನ ಮಾಡ್ತಿದ್ರು. ಜೀವನದೊಳಗೆ ಭಾಳ ಅಂದ್ರೆ ಭಾಳ ಕಷ್ಟಗಳನ್ನ ನೋಡಿಕೊಂಡು ಬಂದಿರುವಂಥವ್ರು ಸುಮಾ ಆಂಟಿಯವರು. ಅವರೆಲ್ಲರೂ ಎಷ್ಟು ಚಂದ ಇದ್ರು ಫ್ಯಾಮಿಲಿ ಒಳಗೆ, ಅವ್ರು ನೋಡಿದ್ರೆ ಖುಷಿ ಅಂತ ಅನಿಸ್ತಿತ್ತು. ರೀಸೆಂಟಾಗಿ ಮಗನ ಮದ್ವೆನೂ ಕೂಡ ಮಾಡಿದ್ರು. ಆ ಮಗನ ಮದ್ವೆನೂ ಕೂಡ ವಿಡಿಯೋ ಎಲ್ಲ ನೋಡಿದ್ವಿ. ಆ ವಿಡಿಯೋದೊಳಗೆ ಅವ್ರು ನೋಡಿದ್ರ ದೃಷ್ಟಿ ಆಗೋ ಥರ ಇದ್ರು ಅವರು. ತಾಯಿ ಮಗಳು ಅಂತ ಅನಿಸ್ತಾನೆ ಇರ್ಲಿಲ್ಲ ಸ್ವಾತಿ ಸಿಸ್ಟರ್ ಅವರು, ಸುಮಾ ಆಂಟಿಯವರು. ಅಕ್ಕ ತಂಗಿಯರು ಏನೋ ಅಂತ ಅನಿಸ್ತಿತ್ತು. ಅಷ್ಟು ಮುದ್ದಾಗಿರುವಂಥ ಒಂದು ಮುಖ ಅವ್ರದ್ದು, ಸುಮಾ ಅಮ್ಮ ಅವ್ರದ್ದು. ಅವರು ಇವತ್ತ ಈ ಪ್ರಪಂಚವನ್ನೇ ಬಿಟ್ಟು ಹೋಗಿದ್ರು. ಆ ವಿಷಯ ಹೇಳೋದಕ್ಕೆ ವಿಷಾದ ವ್ಯಕ್ತಪಡಿಸ್ತೀನಿ. ಹಂಗೆ ಯೂಟ್ಯೂಬನ್ನು ಓಪನ್ ಮಾಡಿದೆ, ಕಮ್ಯುನಿಟಿ ಪೋಸ್ಟ್ ಹಾಕಿದ್ರು. ಒಂಥರ ಶಾಕ್ ಆದಂಗೆ ಆಗ್ಬಿಡ್ತು ಫ್ರೆಂಡ್ಸ್ ನನಗಂತ್ರು. ಏನಪ್ಪ ನೋಡ್ತಾ ನೋಡ್ತಾ ಅವರು ಹೋಗ್ಬಿಟ್ರಲ್ಲ, ಹೋಗುವಂಥ ವಯಸ್ಸು ಅಲ್ಲ, ಎಷ್ಟು ಅನ್ಯಾಯ ನೋಡ್ರಿ ಅವ್ರ ಮೇಲೆ. ಮಗನೂ ಕೂಡ ಮದುವೆ ಮಾಡಿಕೊಂಡು ಲೈಫ್ನೊಳಗೆ ಇವಾಗ ಸೆಟಲ್ ಆಗ್ತಾ ಇದ್ರು. ಮಗನ ಹೆಂಡತಿ ಕೂಡ ಪ್ರೆಗ್ನೆಂಟು, ಇನ್ನೊಂದು ಮಗುವನ್ನ ಒಂದು ನಿರೀಕ್ಷೆಯೊಳಗಿದ್ರು. ನಿನ್ನೆ ಮೊನ್ನೆ ಅಷ್ಟೇ ಅವರು ವಿಡಿಯೋ ನೋಡಿದೆ, ಅಮ್ಮಾಗ ಜಾಸ್ತಿನೇ ಆರಾಮಿಲ್ಲ ಅಂತ ಅವ್ರು ಸ್ವಾತಿ ಸಿಸ್ಟರ್ ಅವ್ರು ಹೇಳ್ಕೊಂಡಿದ್ರು. ಕ್ಯೂರ್ ಆಗ್ತಾರ ಏನು ಇವಾಗೆಲ್ಲ ಟ್ರೀಟ್ಮೆಂಟ್ ಐತಿ, ಟ್ರೀಟ್ಮೆಂಟ್ ಮಾಡ್ತಾ ಇದಾರ ಅಂತ ಅನ್ಕೋತಿದ್ವಿ. ಸುಮಾರು ಜನರು ಒಳ್ಳೆಯ ರೀತಿಯಾಗಿ ಅವರಿಗೆ ಕಮೆಂಟ್ ಮುಖಾಂತರ ಬ್ಲೆಸ್ಸಿಂಗ್ಸ್ ಅನ್ನ ಕೊಡ್ತಾ ಇದ್ರು. ಆದ್ರ ವಿಧಿ ಮುಂದೆ ಯಾರು ಇಲ್ಲ ನೋಡ್ರಿ, ಅವರು ಎಲ್ಲವನ್ನು ಕೂಡ ಬಿಟ್ಟು ಹೋದ್ರು. ಬರೀ ಮೂಗಿನೊಳಗೆ ಒಂದು ಸಣ್ಣ ಮಾಂಸದ ಗುಳ್ಳೆ ಥರ ಆಗಿರೋ ಆಪ್ರೇಷನ್ನಿಂದ ಸ್ಟಾರ್ಟ್ ಆಗಿ ಇವತ್ತಿಗೆ ಎಂಡ್ ಆಯ್ತು ನೋಡ್ರಿ.
ತುಂಬಾನೇ ಆಕ್ಟಿವ್ ಆಗಿರುವಂಥವ್ರು, ಹೆಲ್ತಿ ಆಗಿರುವಂಥವ್ರು, ಅಷ್ಟು ಲವಲವಿಕೆಯಿಂದ ಇರುವಂಥವ್ರು ಈ ಥರ ಆಗಿ ಹೋದ್ರ ಅನ್ನೋದು ಬೇಜಾರು. ಒಂದೇ ತಿಳ್ಕೊಳುವಂಥದ್ದು ಜೀವನದೊಳಗ, ಬಿಟ್ಟು ಹೋಗುವಂಥವ್ರು ನಮ್ಗೆಲ್ಲ ಒಂದೊಂದು ಮೆಸೇಜನ್ನು ಕೊಟ್ಟು ಹೋಗ್ತಿರ್ತಾರ. ಯಾವುದು ಶಾಶ್ವತ ಅಲ್ಲ, ಬಟ್ ಇರೋವರೆಗೂ ಎಲ್ಲ ಎಲ್ಲರಿಗೂ ಬೇಕಲ್ಲ. ಆದ್ರೆ ಅವರ ಒಂದು ಸಾವಿನ ಸುದ್ದಿ ನಿಜವಾಗ್ಲೂ ಬೇಜಾರು ತಂತು. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, ನನಗೂ ಅದು ಎಲ್ಲೋ ಒಂಚೂರು ನಾನಷ್ಟಕ್ಕೆ ನಾನೇ ಅದನ್ನ ಕನೆಕ್ಟ್ ಮಾಡ್ಕೊಂಡಿದ್ನೇನೋ, ನಿಮ್ಮ ಹತ್ರ ಹೇಳ್ಕೊಂಡಿರ್ಲಿಲ್ಲ ನಿಜ. ನನ್ನ ಕಿವಿಯಿಂದ ಏನೋ ಮಾಂಸ ಥರ ಆಗೈತಿ, ಮಾಂಸದ ಗಂಟು ಥರ ಆಗೈತಿ ಅಂತ ಹೇಳಿದ್ರು ನೋಡ್ರಿ ಹಾಸ್ಪಿಟಲ್ದೊಳಗ. ಅದೇ ಪೀರಿಯಡ್ದೊಳಗೇನೆ ನಾನು ಅವ್ರದ್ದೆಲ್ಲ ವಿಡಿಯೋಗಳು ಮೊದಲಿಂದ ನೋಡ್ಕೊತ ಬಂದಿದ್ದೀನಿ. ಸೊ ಕ್ಯಾನ್ಸರ್ ಅಂತ ಮೊದಲ ಮೂಗಿನೊಳಗ ಮಾಂಸದ ಥರ ಆಗಿ ಅದು ಆಪ್ರೇಷನ್ ಮಾಡಿಸಿ ಮತ್ತೆ ಅದು ಕುತ್ತಿಗೆ ಹತ್ರ ಅಲ್ಲೆಲ್ಲ ಮತ್ತದು ಆಗೈತಿ ಅಂತೇಳಿ ಅದೆಲ್ಲ ನೋಡಿದಾಗ ನನಗೂ ಎಲ್ಲೋ ಒಂಥರ ನೆಗೆಟಿವ್ ಆಗಿನೇ ಥಿಂಕ್ ಮಾಡಿದೆ ನಿಜವಾಗ್ಲೂ. ನಾನು ನನಗೇನಾದ್ರೂ ಆಗ್ಬಿಡುತ್ತೇನೋ ಅವ್ರ ಥರ ಹಿಂಗೆಲ್ಲ ಅಂದ್ಕೊಂಡು ನನ್ನಷ್ಟಕ್ಕೆ ನಾನೇ ಒಳಗಡೆ ಕೊರಗ್ತಿದ್ದೆ. ಹಂಗಾಗಿ ನಾನು ಭಾಳ ತ್ರಾಸ ಮಾಡ್ಕೊಂಡಿದ್ದೆ ಅಂತ ಚಿಂತೆ ಹಚ್ಕೊಂಡಿದ್ದಂತ ನಾನು ಹೇಳ್ಬೋದು. ಬಟ್ ಎಲ್ಲನೂ ಅದೇ ಥರ ವಿಚಾರ ಮಾಡೋಕ್ಕಾಗಲ್ಲ ಫ್ರೆಂಡ್ಸ. ಯಾಕಂದ್ರೆ ಯಾಕೆ ಇಷ್ಟು ಕನೆಕ್ಟಾಗಿ ವಿಡಿಯೋ ಮಾಡ್ತೀನಂದ್ರೆ, ನನಗೂ ಕಿವಿಯಿಂದ ಆ ಥರ ಆಗಿರೋದಕ್ಕೆ ಒಂದಕ್ಕೆ ಹತ್ತು ವಿಚಾರ ಬರ್ತಾ ಇದ್ವು. ಬಟ್ ಅದೆಲ್ಲ ಕವರ್ ಆಗೈತ್ರಿ, ಏನೂ ಇಲ್ಲ, ನಾರ್ಮಲ್ಲೇ ಐತೆ ಅದು. ಸುಮ್ಮನೆ ಎಲ್ಲರಿಗೆ ಸ್ವಲ್ಪ ಒಬ್ಬೊಬ್ರಿಗೆ ಆಗ್ತಿರ್ತಾವಂತ ಮೆಡಿಸನ್ ಅದೆಲ್ಲನೂ ಕೂಡ ಕೊಟ್ಟಿದಾರ. ನಾ ಆರಾಮಾಗಿದ್ದೀನಿ, ನೋ ಪ್ರಾಬ್ಲಮ್ಮ. ಬಟ್ ಹಾಗಾಗಿ ಭಾಳ ಬೇಜಾರಾಗುವಂಥ ವಿಷಯ, ಅವ್ರು ಆ್ಯಕ್ಟಿವ್ ಆಗಿರೋದು ನೋಡಿದ್ರೆ ಅವ್ರು ಎಷ್ಟು ಮುದ್ದಾಗಿರ್ತಾರ, ದೃಷ್ಟಿ ಆಗೋ ಥರ ಇದ್ರು ಅವ್ರ ಮಗನ ಮಧ್ಯೆ ಒಳಗ. ಅಷ್ಟೊಂದು ಮುದ್ದಾದ ಮುಖ, ಒಂಥರ ಆ ಮುಖಕ್ಕೆ ಯಾರ ದೃಷ್ಟಿ ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಒಂಥರ ಏನು ಇಲ್ಲ ಫ್ರೆಂಡ್ಸ್ ಹೇಳ್ಕೊಳುವಂಥದ್ದು. ಜಾಸ್ತಿ ಮಾತೇ ಬರ್ತಾ ಇಲ್ಲ. ಅವರು ಸಾಯುವಂಥ ವಯಸ್ಸಲ್ಲ, ಅವರು ಎಷ್ಟು ಕಷ್ಟದಿಂದ ಜೀವನವನ್ನ ಸಾಗಿಸ್ತಾ ಬರ್ತಾ ಇದ್ರು. ಸುಮಾ ಅಮ್ಮ ಅವರ ಕುಟುಂಬಕ್ಕೆ, ಅವ್ರ ಮಗನಿಗೆ, ಮಗಳಿಗೆ, ಅವ್ರ ಇಡೀ ಫ್ಯಾಮಿಲಿ ಕುಟುಂಬದವ್ರು ಎಲ್ಲರಿಗೂ ಕೂಡ ಈ ಒಂದು ದುಃಖವನ್ನ ಆದಷ್ಟು ಬೇಗ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ದೇವ್ರು ಅವ್ರಿಗೆ ಒಂದು ಗಟ್ಟಿ ಮನಸ್ಸು ಕೊಡ್ಲಿ ಅಂತ ಕೇಳ್ಕೊಳೋದು. ಭಾಳ ಪ್ರೀತಿ ಮಾಡ್ತೀನಿ ನಾನು ಅವ್ರ ವ್ಲಾಗನ್ನ. ಬಟ್ ಹೇಳ್ಕೊಳೋ ಈ ಥರ ಸಮಯ ಗೊತ್ತಿರ್ಲಿಲ್ಲ ನನಗೆ, ನೋಡ್ತಿದ್ದೆ. ಬಟ್ ಕಮೆಂಟು ಕೂಡ ನಾ ಭಾಳ ಹಾಕ್ತಾ ಇರ್ಲಿಲ್ಲ, ಎಲ್ಲೋ ಅಲ್ಲೋ ಕೆಲವೊಂದು ಹಾಕಿದ್ದೀನಿ, ಇಲ್ಲ ಅಂತಲ್ಲ. ಆಗ್ಬಾರ್ದಾಗಿರುವಂಥ ಒಂದು ಸಮಸ್ಯೆ ಎಲ್ಲ ಆಗೋಗ್ಬಿಟ್ಟೈತಿ ನೋಡ್ರಿ. ಇನ್ನು ಆರಾಮ ಆಗ್ತಾರ ಅನ್ನೋದು ಒಂದು ಹೋಪ್ನೊಳಗನೆ ಎಲ್ಲ ವ್ಯೂವರ್ಸು ಕೂಡ ಅವ್ರ ಫ್ಯಾಮಿಲಿ ಕೂಡ ಇದ್ರು. ಬಟ್ ಅವರೆಲ್ಲ ಇವತ್ತ ಅಂತಿಮ ವಿದಾಯವನ್ನು ಹೇಳಿ ಅವರ ಒಂದು ದೇಹದೊಳಗಿಂದ ಆ ಜೀವ ತ್ಯಜಿಸಿ ಹೋಯ್ತಂತ ಹೇಳ್ತಿದ್ದಿ ನೋಡ್ರಿ. ಕಷ್ಟ ಆಗ್ತದ ಹೇಳ್ಕೊಳೋದಿಕ್ಕ, ಯಾಕಂದ್ರ ಇನ್ನೂ ಭಾಳ ಒಳ್ಳೆ ರೀತಿಯಾಗಿ ಬದುಕುವಂಥ ಟೈಮ್ ಅವ್ರದ್ದು. ಕಷ್ಟಗಳಿಂದಾಗ ಅವ್ರು ಗಟ್ಟಿ ಇದ್ರು, ಬಟ್ ಇವಾಗೆಲ್ಲ ಖುಷಿಯಾಗಿರುವಂಥ ದಿನದೊಳಗನೆ ಬಿಟ್ಟು ಹೋಗ್ಬಿಟ್ರು. ನಮ್ಗೆ ಎಷ್ಟು ಬೇಜಾರಾಗ್ತದ, ಆದ್ರೆ ಅವ್ರ ಫ್ಯಾಮಿಲಿಗೆ ಯಾವ ಥರ ಆಗ್ಬಾರ್ದು. ಸ್ವಾತಿ ಸಿಸ್ಟರ್ ಅವ್ರ ಮನಸ್ಥಿತಿ ಇವತ್ತು ಹೆಂಗೆ ಇರಬಾರ್ದು ಅನ್ನಂಗಾಗಿ ಸಮಾಧಾನನೇ ಇಲ್ಲ ಅಂತ ಅನ್ಸಕತ್ತೈತ್ರಿ. ನಮ್ಮ ಬಂಧು ಬಳಗ ಇಲ್ದೇ ಇದ್ರು ಒಮ್ಮೊಮ್ಮೆ ಹೆಂಗ ನಾವು ಕನೆಕ್ಟ್ ಆಗ್ಬಿಡ್ತೀವಿ ನೋಡ್ರಿ, ಒಬ್ರಿಗೊಬ್ರದ್ದು ವಿಡಿಯೋಗಳು ನೋಡ್ಕೊಂಡು. ಇವಾಗ ನಾವು ಯೂಟ್ಯೂಬ್ ಫ್ಯಾಮಿಲಿ ಆಗಿರೋದ್ರಿಂದ ನಾವು ಅವರನ್ನ ನಮ್ಮ ಫ್ಯಾಮಿಲಿ ಅಂತ ನಾನು ಅನ್ಕೊಂಡಿರ್ತೀನಿ. ಸುಮಾರು ಜನರ ವಿಡಿಯೋಗಳು ನೋಡ್ತಿರ್ತೀನಿ, ಇಲ್ಲ ಅಂತಲ್ಲ. ಬಟ್ ಅದು ನನಗೆ ಭಾಳ ಅಂದ್ರೆ ಭಾಳನೇ ಖುಷಿ ಆ, ಆಗುವಂಥ ಒಂದು ಯೂಟ್ಯೂಬ್ ಚಾನಲ್ ಅವರಿಬ್ಬರದ್ದು. ಯಾಕಂದ್ರೆ ಕಷ್ಟಗಳಿಂದ ಸಹಿಸ್ಕೊಂಡು ಯಾರು ಮುಂದೆ ಬಂದಿರ್ತಾರ ಅದನ್ನ ನೋಡಿ ನಾನು ಇನ್ಸ್ಪೈರ್ ಆಗಿ ಇನ್ನೂ ಅವರಿಂದ ಏನು ಕಲಿಯೋದಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಿರ್ತೀನಿ. ಭಾಳ ನೋವುವಂಥ ವಿಚಾರ ಫ್ರೆಂಡ್ಸ. ಅವರ ಒಂದು ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ ಅಂತ ಬೇಡ್ಕೊಂತೀನಿ. ಯಾವುದೇ ಆಗಲ್ಲಕ್ಕ, ದೇಹದೊಳಗೆ ಏನೇ ಒಂದು ಬದಲಾವಣೆ ಇದ್ರೂ ಕೂಡ ಆದಷ್ಟು ನೀವೆಲ್ಲರೂ ಕೂಡ ಅದನ್ನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ. ಯಾವ ಟೈಮ್ದಾಗ ನಮ್ಮ ದೇಹ ಯಾವ ಥರ ಆಗ್ತದಂತೇಳಿ ಏನೋ ಗೊತ್ತಾಗಂಗಿಲ್ಲ ಈಗಿನ ಕಾಲದೊಳಗಂತ್ರು. ನೋಡ್ತಾ ನೋಡ್ತಾನೆ ಅದು ಬರೋದು ತಡ ಆಗ್ಲಿಲ್ಲ, ಅವ್ರು ಹೋಗೋದು ತಡ ಆಗ್ಲಿಲ್ಲ. ಹಾಗಾಗಿ ನಿಮ್ಮ ಬಗ್ಗೆನೂ ನೀವು ಕೂಡ ಕಾಳಜಿ ತಗೋರಿ, ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ.